ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ PM vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದಂಥವರಿಗೆ ಟೂಲ್ ಕಿಟ್ನ ವಿತರಣೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈಗ ಟೂಲ್ ಕಿಟ್ ವಿತರಣೆ ಯಾರಿಗೆಲ್ಲ ಮಾಡ್ತಾ ಇದ್ದಾರೆ? ಈಗ ಅರ್ಜಿ ಸಲ್ಲಿಸಿದಂಥವರು ಹಲವಾರು ಒಂದು ಉದ್ಯೋಗದ ಮೇಲೆ ಅರ್ಜಿನ ಸಲ್ಲಿಸಿರ್ತಾರೆ. ಆದರೆ ಈಗ ಟೂಲ್ ಕಿಟ್ಟು ಯಾರಿಗೆ ವಿತರಣೆ ಮಾಡ್ತಾ ಇದ್ದಾರೆ, ಎಂಥವ್ರಿಗೆ ವಿತರಣೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸಿಕೊಡ್ತೇನೆ. ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ಪ್ರತಿಯೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರಿ ಅಂದರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಆಗ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನೀವು ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ತುಂಬ ಜನರು PM ದೇಶಾದ್ಯಂತ, ಇದು ಬರೀ ಸ್ಟೇಟಲ್ಲೆಲ್ಲ, ಇಡೀ ಭಾರತದಾದ್ಯಂತ ಈ ಜಾರಿ ಇರುವ ಯೋಜನೆ. ಭಾರತದಲ್ಲಿ ಇರುವಂಥ ಎಲ್ಲ ರಾಜ್ಯಗಳ ಜನರು ಕೂಡ ಈ ಅಪ್ಲಿಕೇಶನ್ನೇ ಹಾಕ್ಬೋದು ಸ್ನೇಹಿತರೆ. PM vishwakarma ಅಂತ ಈ ಯೋಜನೆ ಹೆಸರು. ಇದರಲ್ಲಿ ತುಂಬ ಒಂದು ಉದ್ಯೋಗ ಮಾಡುವಂಥವ್ರು ಅರ್ಜಿನ ಸಲ್ಲಿಸಬಹುದು. ಕೆಲವೊಂದಿಷ್ಟು ಹೇಳ್ಬೇಕಂತಂದರೆ ಗೌಂಡಿ ಕೆಲಸ ಮಾಡುವಂಥವ್ರಿಗೆ ಇದು ಅಪ್ಲೈ ಆಗುತ್ತೆ ಮತ್ತು ಟೈಲರಿಂಗ್ ಕೆಲಸ ಮಾಡುವಂಥವ್ರಿಗೆ ಅಪ್ಲೈ ಆಗುತ್ತೆ. ಹಲವಾರು ಕೆಲಸಗಳಲ್ಲಿ ಮಾಡ್ತಾ ಇರುವಂಥವ್ರು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಟೂಲ್ ಕಿಟ್ ವಿತರಣೆ ಮಾಡ್ತಾ ಇದ್ದಾರೆ. ಆದರೆ ಯಾರಿಗೆ ಟೂಲ್ ಕಿಟ್ ವಿತರಣೆ ಮಾಡ್ತಾಯಿದ್ದಾರೆ, ಯಾವ ಕೆಲಸ ಮಾಡುವಂಥವ್ರಿಗೆ ಟೂಲ್ ಕಿಟ್ ವಿತರಣೆ ಮಾಡ್ತಾರೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಇನ್ನೊಂದು ಬಾರಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ತುಂಬ ಜನರು ವಿಡಿಯೋನ ಕೊನೆಯವರೆಗೂ ಕೂಡ ನೋಡ್ತಾ ಇಲ್ಲ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಾಯಿಲ್ಲ, ಲೈಕ್ ಕೂಡ ಮಾಡ್ತಾಯಿಲ್ಲ. ದಯವಿಟ್ಟು ಈ ರೀತಿ ಮಾಡಬೇಡಿ. ಎಲ್ಲ ಉಚಿತವಾಗಿದೆ. ಉಚಿತವಾಗಿದ್ದಾಗ ಯಾಕೆ ನೀವು ಯೋಚನೆ ಮಾಡ್ತೀರಾ? ದಯವಿಟ್ಟು ನಾವು ಮಾಡುವಂಥ ಒಂದು ರಿಕ್ವೆಸ್ಟ್ ನಿಮಗೆ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ಮತ್ತೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿನ ಕೂಡ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಭಾರತದಾದ್ಯಂತ ಅಪ್ಲಿಕೇಶನ್ ಹಾಕಿದಂಥವರು ಎಷ್ಟು ಜನರು ಅಂತಂದರೆ ನೋಡಿ, ಸಲ್ಲಿಸಿದ ಅರ್ಜಿ ಸಂಖ್ಯೆ ಎಷ್ಟು ಅಂತಂದರೆ 2,64,20,236. ದೇಶದಲ್ಲಿ ಅಪ್ಲಿಕೇಶನ್ ಸಲ್ಲಿಸಿದಂಥವ್ರು ಅಂದರೆ PM ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದಂಥವ್ರು ಇಷ್ಟು ಜನ ಅರ್ಜಿನ ಸಲ್ಲಿಸಿದ್ದಾರೆ. ಇದರಲ್ಲಿ 1,61,06,361 ಒಂದು ಪರಿಶೀಲನೆ ಒಂದನೇ ಹಂತ ಪೂರ್ಣಗೊಂಡು ಪಂಚಾಯಿತಿ ಅಥವಾ ULB ವಲಯದ ಮಟ್ಟದಲ್ಲಿ ಒಂದು ಪೆಂಡಿಂಗ್ ಇರುವಂಥದ್ದು. ಮತ್ತು ಇಲ್ಲಿ 67,81,804 ಅರ್ಜಿಗಳು ಎರಡನೇ ಪರಿಶೀಲನೆ ಪೂರ್ಣಗೊಂಡು ಜಿಲ್ಲಾ ಅನುಷ್ಠಾನ ಸಮಿತಿಯಲ್ಲಿ ಪೆಂಡಿಂಗ್ ಇರುವಂಥದ್ದು.
ಇಲ್ಲಿ ನೋಡಿ ಸ್ನೇಹಿತರೆ, ಇನ್ನು ಮೂರನೇ ಒಂದು ಪರಿಶೀಲನೆಯ ಒಂದು ಸ್ಕ್ರೀನಿಂಗ್ ಸಮಿತಿಯಲ್ಲಿ ಪೆಂಡಿಂಗ್ ಇರುವಂಥದ್ದು 26,78,256 ಅಪ್ಲಿಕೇಶನ್ಗಳು ಇಲ್ಲಿ ಪೆಂಡಿಂಗ್ ಇದೆ ಮೂರನೇ ಹಂತದಲ್ಲಿ. ಯಶಸ್ವಿಯಾಗಿ ನೋಂದಣಿ ಆಗಿರುವಂಥ ಅರ್ಜಿದಾರರ ಸಂಖ್ಯೆ ಬಂದು 26,61,850 ಅಪ್ಲಿಕೇಶನ್ಗಳು ಇಲ್ಲಿ ಪೂರ್ಣಗೊಂಡಿವೆ ಸ್ನೇಹಿತರೆ. ಒಂದು 2,64,20,236 ಅಪ್ಲಿಕೇಶನಲ್ಲಿ ಟೋಟಲ್ ಆಗಿ ಅರ್ಜಿ ಸಂಪೂರ್ಣವಾಗಿ ಪೂರ್ಣಗೊಂಡದ್ದು 26,61,850 ಅಪ್ಲಿಕೇಶನ್ ಪೂರ್ಣಗೊಂಡಿದೆ. ಇದಕ್ಕಾಗಿ ಇಷ್ಟು ಅಪ್ಲಿಕೇಶನಲ್ಲಿ ಸ್ನೇಹಿತರೆ, PM ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದವರು ಹಲವಾರು ಉದ್ಯೋಗ ಮಾಡುವಂಥವ್ರು ಅಪ್ಲಿಕೇಶನ್ ಹಾಕಿದ್ದಾರೆ. ಇದರಲ್ಲಿ ಟೂಲ್ ಕಿಟ್ ಯಾರಿಗೆ ವಿತರಣೆ ಆಗ್ತಾ ಇದೆ, ಏನು ಕೆಲಸ ಮಾಡೋರಿಗೆ ವಿತರಣೆ ಆಗ್ತಾ ಇದೆ ಟೂಲ್ ಕಿಟ್ಟ, ಅದು ಬಹು ಮುಖ್ಯವಾಗಿರುವಂಥ ವಿಷಯ. ಈಗ ಟೂಲ್ ಕಿಟ್ಗೆ ಎಲ್ಲರೂ ಕೂಡ ಅಪ್ಲೈನ ಮಾಡಿದ್ದಾರೆ. ಎಲ್ಲ ಒಂದು ಉದ್ಯೋಗ ಮಾಡುವಂಥವ್ರು ಕೂಡ ಅಪ್ಲೈ ಮಾಡಿದ್ದಾರೆ. ಆದರೆ ಎಲ್ರಿಗೂ ಕೂಡ ಟೂಲ್ ಕಿಟ್ ವಿತರಣೆ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಕೆಲವೊಂದು ಟೆಂಡ್ರ್ಗಳಾಗಿರುತ್ತೆ. ಈ ಒಂದು ಉದ್ಯೋಗ ಮಾಡೋರಿಗೆ ಮತ್ತು ಈ ಕೆಲಸಗಳು ಬೇರೆ ಬೇರೆ ಗೌರ್ಮೆಂಟ್ ಕೆಲಸಗಳು ಯಾವ ರೀತಿ ಇರುತ್ತೋ, ಟೆಂಡ್ರ್ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೂ ಟೆಂಡ್ರ್ ಯಾವ ರೀತಿ ತೊಗೋತಾರೆ, ಇದನ್ನು ಕೂಡ ಫಲಾನುಭವಿಗಳಿಗೆ ಮುಟ್ಟಿಸ್ಲಿಕ್ಕೆ ಟೆಂಡ್ರ್ ಕೂಡ ಇದೆ. ಇದೇ ರೀತಿಯಾಗಿ ಟೆಂಡ್ರ್ ಒಂದೊಂದು ಕೆಲಸ ಮಾಡೋರು ಒಂದೊಂದು ಥರ ಟೆಂಡ್ರ್ ತೊಗೊಂಡಿರ್ತಾರೆ. ಇಂಥ ಸಾಮಾನ್ಯ ನಾವು ವಿತರಣೆ ಮಾಡ್ತೀವಿ, ನಾವು ವಿತರಣೆ ಮಾಡ್ತೀವಿ ಅಂತ ಟೆಂಡ್ರ್ ತೆಗೆದುಕೊಂಡಿರ್ತಾರೆ. ಅದಕ್ಕಾಗಿ ಇಲ್ಲಿ ಮೊಟ್ಟ ಮೊದಲಿಗೆ ಒಂದು PM ವಿಶ್ವಕರ್ಮದ ಒಂದು ಟೂಲ್ ಕಿಟ್ ಯಾವ ಒಂದು ಕೆಲಸ ಮಾಡೋರಿಗೆ ವಿತರಣೆ ಮಾಡ್ತಾ ಇದ್ದಾರೆ ಅಂತಂದರೆ, ಬಡಗಿತನ ಕೆಲಸ, ಏನು ಕಾರ್ಪೆಂಟ್ರ್ ಕೆಲಸ ಅಂತಾರೆ, ಕಾರ್ಪೆಂಟ್ರ್ ಕೆಲಸ ಮಾಡುವಂಥವ್ರಿಗೆ ಟೂಲ್ ಕಿಟ್ ವಿತರಣೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಈಗ ಟೂಲ್ ಕಿಟ್ಟು ವಿತರಣೆ ಆಗ್ತಾಯಿದೆ. ನಿಮ್ಮ ಸ್ಟೇಟಸಲ್ಲಿ ಕೂಡ ಒಂದು ಟ್ರ್ಯಾಕಿಂಗ್ ಮಾಡ್ಬೋದು ನೀವು. PM vishwakarma application ಇದು ವೆಬ್ಸೈಟ್ ಓಪನ್ ಮಾಡಿಕೊಂಡು ನಿಮ್ಮ ಫಲಾನುಭವಿಗಳ ಮೊಬೈಲ್ ಸಂಖ್ಯೆ ಹಾಕಿ ಅಲ್ಲಿ ನಿಮ್ಮ ಅರ್ಜಿ ಓಪನ್ ಮಾಡಿಕೊಂಡು ನಿಮ್ಮ ಒಂದು ಅಪ್ಲಿಕೇಶನ್ ಟ್ರ್ಯಾಕ್ ಮಾಡ್ಕೊಳ್ಬೋದು. ಅಂದರೆ ನಿಮ್ಮ ಒಂದು ಟೂಲ್ ಕಿಟ್ ಟ್ರ್ಯಾಕ್ ಮಾಡುವ ಅವಕಾಶ ಇರುತ್ತೆ. ಅಲ್ಲಿ ಟೂಲ್ ಕಿಟ್ನ ನೀವು ಟ್ರ್ಯಾಕಿಂಗ್ ಮಾಡಿದರೆ ನಿಮ್ಮ ಟೂಲ್ ಕಿಟ್ ಬರ್ತಾಯಿದೆ ಇಲ್ಲ ಅಂತ ನಿಮಗೆ ತೋರಿಸುತ್ತೆ. ಅದಕ್ಕಾಗಿ ಯಾರಿಗಾದರೂ ಟೂಲ್ ಕಿಟ್ ಟ್ರ್ಯಾಕ್ ಮಾಡುವಂಥದ್ದು ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು. Thank you.